ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ಮಧ್ಯಾರಾಧನೆಯ ಶುಭಾಶಯಗಳು ಎಲ್ರಿಗೂ. ಆರಾಧನೆಯಲ್ಲಿ ನಾಳೆ ಒಂದು ದಿವಸದ ಪೂಜೆ ಬಾಕಿ ಇರುತ್ತೆ. ಹೇಗೆ ಮಾಡುವಂತಹದ್ದು ಉತ್ತರಾರಾಧನೆಯ ಪೂಜೆ ಅನ್ನುವಂತಹ ಸಂಪೂರ್ಣವಾದಂತಹ ಮಾಹಿತಿ ಇರುವಂತಹ ಒಂದು ವಿಡಿಯೋ ಹಾಕಿದ್ದೇನೆ, ಅದನ್ನು ನೋಡಿ. ಆ ವಿಡಿಯೋ ಕೊನೆಯಲ್ಲಿ ಅರ್ಘ್ಯ ಕೊಡುವಂತಹದ್ರ ಬಗ್ಗೆ ಮಾಹಿತಿ ಇದೆ. ಯಾರು ಒಂದು ದಿವಸದ ಪೂಜೆ ಮಾಡಿದರೂ ಕೂಡ ಆ ಅರ್ಘ್ಯವನ್ನು ನಾವು ಕೊಡಲೇಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಪೂಜೆನಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಏನೇ ಮಾಡಿದರೂ ಸಹ ಆ ಅರ್ಘ್ಯ ಕೊಡೋದ್ರಿಂದ ಯಾವ ದೋಷವೂ ಸಹ ನಮಗೆ ತಟ್ಟೋದಿಲ್ಲ. ಅದರ ಜೊತೆಯಲ್ಲಿ ಅರ್ಘ್ಯ ಕೊಡದಿದ್ರೆ ಪೂಜೆ ಪೂರ್ಣ ಆಗೋದಿಲ್ಲ. ಹೀಗಾಗಿ ತಪ್ಪದೆ ಅರ್ಘ್ಯ ಕೊಡಿ. ಕಳಸವನ್ನು ಯಾವಾಗ ತೆಗಿಬೇಕು, ಎಷ್ಟು ಗಂಟೆ ನಂತರ ತೆಗಿಬೇಕು, ಎಲ್ಲ ಮಾಹಿತಿನೂ ಸಹ ಆ ಉತ್ತರಾರಾಧನೆಯ ಪೂಜೆಯ ವಿಡಿಯೋನಲ್ಲೇ ಇದೆ. ಕಳಸದ ಕಾಯಿಯನ್ನು ಏನು ಮಾಡಬೇಕು ಅಂದರೆ, ನಾಳೆ ಸಾಯಂಕಾಲ ನೀವು ಕಳಸವನ್ನು ವಿಸರ್ಜನೆ ಮಾಡ್ತೀರಾ. ಆ ಕಳಸದ ಕಾಯಿಯನ್ನು ನೀವು ಏನು ಮಾಡಬೇಕು ಅಂತಂದರೆ, ಗುರುವಾರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ತಗೊಂಡು ಹೋಗಿ ಆ ಕಾಯಿಯನ್ನು ಹೊಡೆಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ತಗೊಂಡು ಬರಬೇಕು. ಗುರುವಾರ ಆಗಿಲ್ಲ ಅಂತಂದರೆ, ಏನಾದರೂ ಇನ್ ಕೇಸ್ ಪೀರಿಯಡ್ಸು ಆ ಥರ ಪ್ರಾಬ್ಲಮ್ ಇದ್ದರೆ ನೆಕ್ಸ್ಟ್ ಗುರುವಾರ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ. ಆ ದೇವರ ಮನೆಯಲ್ಲಿ ಇಟ್ಕೊಳ್ಳಿ ಆ ಕಾಯಿನ. ನೆಕ್ಸ್ಟ್ ವಾರದ ತನಕ ಆ ಕಾಯಿನ ಹಾಗೆ ಇಟ್ಕೊಂಡು ಮುಂದಿನ ಗುರುವಾರ ಮಾಡಿಸ್ಕೊಳ್ಳಿ. ಯಾರೆಲ್ಲ ಆಗುತ್ತೆ ಅನ್ನೋಂತಹವರು ನೆಕ್ಸ್ಟ್ ಈಗ ಬರುವಂತಹ ಗುರುವಾರ ಹೋಗ್ಬಿಟ್ಟು ರಾಯರ ಮಠದಲ್ಲಿ ಪೂಜೆ ಮಾಡಿಸ್ಕೊಂಬಂದು ಆ ಕಾಯಿಯನ್ನು ಮನೆಗೆ ತಗೊಂಡು ಬಂದು ಯಾವುದೇ ಖಾರದ ಪದಾರ್ಥಗಳಿಗೆ ಸಾಂಬಾರು, ಪಲ್ಯ ಮತ್ತೊಂದು ಯಾವುದಕ್ಕೂ ಬಳಸಬಾರ್ದು. ಆ ಇಡೀ ಕಾಯಿಯನ್ನು ಸಿಹಿ ಮಾಡಲಿಕ್ಕೆ ಮಾತ್ರ ನಾವು ಬಳಸಬೇಕಾಗತ್ತೆ.
ರಾಯರ ಆರಾಧನೆ ಮೂರು ದಿವಸಗಳ ಕಾಲ ಮಾಡಿರಬಹುದು ಅಥವಾ ಎರಡು ದಿವಸಗಳ ಕಾಲ ಮಾಡಿರಬಹುದು. ಪೂಜೆ ಮಾಡಿದ ತಕ್ಷಣ ನಮ್ಮ ಕೆಲಸಗಳು ಮುಗಿದೋಯ್ತು ಅಂದ ಹಾಗೆ ಆಗಲಿಲ್ಲ. ರಾಯರ ಆರಾಧನೆ ಮನೆಯಲ್ಲಿ ಮಾಡೋದು ಅಂತಂದರೆ ನಾವು ಹತ್ತು ಸಾರ್ತಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದಷ್ಟು ನಮಗೆ ಶ್ರೇಷ್ಠ ಇರುತ್ತೆ ಮನೆಯಲ್ಲಿ ಮತ್ತು ಅಷ್ಟೇ ಶ್ರೇಯಸ್ಕರ ಇರುತ್ತೆ ರಾಯರ ಆರಾಧನೆಯನ್ನು ಸರಿಯಾದಂತಹ ರೀತಿಯಲ್ಲಿ ವಿಧಿವತ್ತಾಗಿ ಮಾಡುವಂತಹದ್ದು. ನಿಮ್ಮ ಮನದಲ್ಲಿ ಈಗ ನೀವು ಈ ಆರಾಧನೆಯನ್ನು ಪೂಜೆ ಮಾಡಿದರೆ ರಾಯರಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸಿದೀವಿ ಅನ್ನುವಂತಹ ಒಂದು ಮನೋಭಾವನೆಯನ್ನು ಇಟ್ಕೊಳ್ಳಿ. ಹೀಗಾಗಿ ಮುಂದಿನ ಗುರುವಾರ ಅಂತಂದರೆ ಅಟ್ಲೀಸ್ಟ್ ಒಂದು ಒಂಬತ್ತು ದಿವಸಗಳ ಕಾಲ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ ಮತ್ತು ನೀವು ಸಹ ಹೊರಗಡೆ ತಿನ್ನಬೇಡಿ. ಯಾರು ಈ ಆರಾಧನೆಯ ಪೂಜೆಯನ್ನು ಮಾಡಿದಿರಲ್ವ ಅವರು ಹೊರಗಡೆ ತಿಂದಿಲ್ದಿದ್ರೆ ಸಾಕು. ಅಂದರೆ ನೀವು ಮನೆಯಲ್ಲೂ ಮಾಡೋ ಹಾಗಿಲ್ಲ, ಮನೇಲಿ ಮಾಡಿ ಯಾರೂ ತಿನ್ನೋ ಹಾಗಿಲ್ಲ. ಇಲ್ಲ ಕೆಲವರು ಇರೋಕ್ಕಾಗದೇ ಇಲ್ಲ ಒಂದು ಆರೇಳು ದಿನ ಅನ್ನೋವಂಥವ್ರು ಹೊರಗಡೆ ತಿನ್ಕೊಳ್ಳಿ. ಯಾರು ರಾಯರ ಆರಾಧನೆಯ ಪೂಜೆ ಮಾಡಿದಿರಾ ಅವರೊಬ್ಬರು ಮಾತ್ರ ಒಂದು ಎಂಟೊಂಬತ್ತು ದಿನ ಅಂದರೆ ನೆಕ್ಸ್ಟ್ ಗುರುವಾರದ ತನಕ ನಾನ್ ವೆಜ್ಜನ್ನು ತಿನ್ನಲಿಕ್ಕೆ ಹೋಗಬೇಡಿ. ಯಾರೆಲ್ಲ ಬಹಳ ಕಷ್ಟದಲ್ಲಿ ಇದ್ದೀರಾ ಅವರೆಲ್ಲ ಈ ಪೂಜೆಯನ್ನು ಮಾಡಿದಿರಲ್ಲ, ಈ ಪೂಜೆ ಯಾರೆಲ್ಲ ಮಾಡಿದ್ದೀರಾ ಅವರೆಲ್ಲರೂ ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾಕೆ ಅಂತಂದರೆ ನೀವು ಏನೆಲ್ಲ ರಾಯರಿಗೆ ಸೇವೆ ಮಾಡಿದ್ದೀರಾ, ಪೂಜೆ ಮಾಡಿದ್ದೀರಾ, ಆ ಯಾವ ಭಾರವೂ ಸಹ ರಾಯರು ಋಣವಾಗಿ ಇಟ್ಕೊಳ್ಳೋದಿಲ್ಲ. ಅಂದರೆ ನೀವು ಪೂಜೆ ಮಾಡಿ ಮಾಡಿದಂತಹ ಋಣವನ್ನು ರಾಯರು ಖಂಡಿತವಾಗಿ ಹೆಗಲ ಮೇಲೆ ಇಟ್ಕೊಂಡು ನಿಮಗೆ ಕೊಡ್ದಲೇ ಇರಲ್ಲ. ನೀವು ಏನು ಸೇವೆ ಮಾಡಿದಿರಲ್ಲ ಖಂಡಿತವಾಗಿ ಅದೆಲ್ಲದಕ್ಕೂ ಪ್ರತಿಫಲ ರಾಯರು ಕೊಟ್ಟೇ ಕೊಡ್ತಾರೆ. ಆದರೆ ತಾಳ್ಮೆಯಿಂದ ಇರಬೇಕು. ಈಗ ಮೂರು ದಿವಸದ ಆರಾಧನೆಯಲ್ಲಿ ಏನೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳು ಆಗೇ ಇರುತ್ತೆ. ಏಕೆಂತಂದರೆ ನಾವು ಹೇಗೇ ಮಾಡಿರ್ತೀವಿ ಅಂತಂದರೂ ನಮಗೆ ತಿಳಿದೋ ತಿಳಿದೇನೋ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ಆಗಿದ್ರೂ ಪರವಾಗಿಲ್ಲ, ನೀವು ಒಂದು ಅರ್ಘ್ಯವನ್ನು ಕೊಡೋದ್ರಿಂದ ನಿಮಗೆ ಯಾವ ದೋಷನೂ ತಟ್ಟೋದಿಲ್ಲ. ತಾಳ್ಮೆಯಿಂದ ಇರಿ. ಯಾರೆಲ್ಲ ಸಂತಾನಕ್ಕೆ ಹಂಬಲಿಸ್ತಾ ಇದ್ದೀರಾ ದಂಪತಿಗಳು, ಅವರು ನಿಷ್ಠೆಯಿಂದ ಈ ಮೂರೂ ದಿನಗಳ ಸೇವೆ ಮಾಡಿ ಖಂಡಿತ ರಾಯರು ನಿಮಗೆ ಸಂತಾನ ಭಾಗ್ಯವನ್ನು ಕರುಣಿಸ್ತಾರೆ. ಯಾಕೆಂದರೆ ಆ ನೋವು ಬಹಳ ದೊಡ್ಡದು. ಆ ಹೆಣ್ಣುಮಕ್ಕಳು ಯಾರು ಅನುಭವಿಸ್ತಿರ್ತಾರೆ ಆ ವಿಚಾರದಲ್ಲಿ ಅವ್ರಿಗಷ್ಟೇ ಅದರ ನೋವು ತಿಳಿಯೋದಕ್ಕೆ ಸಾಧ್ಯ. ಅಂತಹ ಹೆಣ್ಮಕ್ಳು ದಯಮಾಡಿ ತಾಳ್ಮೆಯಿಂದ ಇದ್ದು ಈ ಸೇವೆನ ಮಾಡಿ, ರಾಯರ ಮೇಲೆ ನಂಬಿಕೆ ಇಡಿ. ಎರಡು ದಿನ ತಡವಾದರೂ ನಿಮ್ಮ ಮಡಲಿಗೆ ಒಂದು ಮಗು ಬಂದೇ ಬರುತ್ತೆ. ತಾಳ್ಮೆ ಇರಬೇಕಷ್ಟೆ ಎಲ್ಲ ವಿಚಾರಗಳಲ್ಲೂ. ಅಂದರೆ ರಾಯರ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ಇದ್ದರೆ ನಿಮ್ಮ ಇಡೀ ಜೀವನದ ದಿಕ್ಕೇ ಬದಲಾಗುತ್ತೆ. ಅದು ಸತ್ಯವಾದಂತಹ ಮಾತು. ನಂಬಿಕೆ ಇರಬೇಕು. ಯಾರಪ್ಪ ಮಾಡ್ತಾರೆ ಅಂಥೇಳಿ ಅಂದ್ಕೊಂಡು ಪೂಜೆ ಮಾಡೋದು, ಅಯ್ಯೋ ಇಷ್ಟೆಲ್ಲ ಮಾಡಿದೆ ಏನೂ ಒಳ್ಳೆಯದಾಗಲಿಲ್ಲ ಅನ್ನೋಂತಹ ಮನೋಭಾವನೆ ಇಟ್ಕೊಂಡು ಪೂಜೆ ಮಾಡೋದು ಒಂಥರ ಭಾರ ಅಂದ್ಕೊಂಡು ಮಾಡಬಾರ್ದು. ರಾಯರ ಸೇವೆನ ಯಾರು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾಡಿದ್ರೆ ನೀವು ಹಾಗೇ ಇರ್ತೀರ. ಪ್ರೀತಿಯಿಂದ ಮಾಡಿ, ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ರಾಯರಿಗೆ ಮಾಡ್ತಾ ಇರೋದು ನಾನು, ಅನ್ನುವಂತಹ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಮಾಡಿದ್ರೆ ಪೂಜೆ ಅದು ಒಂದು ಸಕಾರಾತ್ಮಕವಾದಂತಹ ಪರಿಣಾಮವನ್ನು ನಿಮ್ಮ ಮೇಲೆ ಬೀರೇ ಬೀರುತ್ತೆ. ರಾಯರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು, ನಿಷ್ಠೆಯಿಂದ ಸೇವೆ ಮಾಡ್ತಾ ಹೋಗಿ. ಇದು ನಮ್ಮ ಮನೆಯಲ್ಲಿ ಇವತ್ತಿನ ಆರಾಧನೆಯ ಪೂಜೆಯ ಫೋಟೋಸ್ ವಿಡಿಯೋ. ರಾಯರಿಂದ ಹೊಂಬಾಳೆ ಹೋ ಪ್ರಸಾದ ಆದಂತಹದ್ದು ಫೋಟೋ ತಗೊಂಡೆ, ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ. ಪ್ರಸಾದ ಆಗ್ತಿತ್ತು, ಸ್ವಲ್ಪ ಸ್ವಲ್ಪನೇ ಜರುಗ್ತಿತ್ತು. ಬಟ್ ನನಗೆ ಯಾಕೋ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಮನಸ್ಸಾಗಲಿಲ್ಲ. ಅದೆಲ್ಲದನ್ನು ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡೋದು, ಹಾಕುವಂತಹದ್ದು ನನಗೇನು ಅಷ್ಟು ಸರಿ ಕಾಣಿಸ್ಲಿಲ್ಲ. ಹಾಗಾಗಿ ವಿಡಿಯೋ ಮಾಡಲಿಲ್ಲ, ಒಂದು ಫೋಟೋ ಮಾತ್ರ ತಗೊಂಡೆ. ಇವತ್ತಿನ ನಮ್ಮ ಮನೆಯ ಆರಾಧನೆಯ ಒಂದು ಫೋಟೋಸ್ ನೀವು ನೋಡ್ತಾ ಇರೋದು. ನಿಮ್ಮ ಮನೆಯಲ್ಲೂ ಪೂಜೆ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಒಂದು ದಿನದ ಪೂಜೆ ನಿಷ್ಠೆಯಿಂದ ಮಾಡಿ, ತಪ್ಪದೆ ಅರ್ಘ್ಯವನ್ನು ಕೊಡಿ. ನಾನೀಗೇನು ಹೇಳದ್ನಲ್ವ, ಆ ನಿಯಮಗಳನ್ನು ಒಂದಷ್ಟು ದಿವಸ ಪಾಲನೆ ಮಾಡಿ. ಯಾರೆಲ್ಲ ಆರಾಧನೆಯ ಪೂಜೆ ಏನಾದರೂ ಪೀರಿಯಡ್ಸಿಂದ ಮಿಸ್ ಆಗಿದರೆ ನೆಕ್ಸ್ಟ್ ವಿಡಿಯೋ ಗುರುವಾರ ಹೇಳ್ತೀನಿ, ಆ ಆರಾಧನೆಯ ಪೂಜೆಯನ್ನು ಮಾಡ್ಕೋಬೋದು. ಗುರುವಾರ ನಾವು ಕಾರಣಾಂತರಗಳಿಂದ ಏನಾದರೂ ಮಿಸ್ ಆಗಿದ್ರೆ ಮಾಡೋದು. ದಯಮಾಡಿ ಚಾನಲನ್ನು ನಿರಂತರವಾಗಿ ನೀವು ನೋಡ್ತಾ ಇದ್ದರೆ ನೀವು ಕಾಮೆಂಟಲ್ಲಿ ಏನೆಲ್ಲ ಕೇಳ್ತೀರಾ ಆ ಎಲ್ಲ ಕಾಮೆಂಟ್ಗಳಿಗೂ ಉತ್ತರ ನನ್ನ ವಿಡಿಯೋಸಲ್ಲೇ ಇರುತ್ತೆ. ಸಮಯ ಇದ್ದರೆ ಉತ್ತರ ಕೊಟ್ಟಿರ್ತೀನಿ. ನಾನು ಬಹಳ ಬ್ಯುಸಿ ಇರ್ತೀನಿ, ಸಮಯ ಇಲ್ಲ ಅಂತಂದರೆ ಕೊಟ್ಟಿರಲ್ಲ ಉತ್ತರವನ್ನು. ದಯಮಾಡಿ ಕ್ಷಮೆ ಇರಲಿ. ಎಲ್ರಿಗೂ ಸಹ ರಾಯರ ಕೃಪಾ ಕಟಾಕ್ಷ ಲಭಿಸಲಿ ಅಂತ ಹೇಳಿ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.